ಆಮೇಲೆ ಪಾರಾಗ ಹೋಗಿ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಏನು ಜಲ್ಲ ಬೀಳಾಕತ್ತೈತಿ.
ದಬ್ಬ ಮುಕ್ಕೊಂಡ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the our channel. ನೋಡಿರಿ, ನಾನು ಹಾಸ್ಪಿಟಲ್ದಿಂದ ಬಂದ ನೆಕ್ಸ್ಟ್ ಡೇನ ವೀಡಿಯೋ ಮಾಡತ್ತಿದ್ದೆ. ನಾನು ನೆಕ್ಸ್ಟ್ ಡೇ ವೀಡಿಯೋ ಮಾಡ್ಬೇಕಂದ್ರೆ ಏನೋ ಒಂಥರ ಭಾಳ ದಿನದಿಂದನೂ ವೀಡಿಯೋ ಮಾಡಿರಲಿಲ್ಲಲ್ಲ, ಏನೋ ಒಂಥರ ಅನ್ಸತಿತ್ತು. ಆದ್ರೂ ಇರಲಿ, ಏನು ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು, ಅವಾಗೂ ಇವಾಗೂ ಒಂದು ವೀಡಿಯೋ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ವೀಡಿಯೋ ಮಾಡತ್ತಿದ್ದೆ ನಾನು. ನೋಡ್ಬೋದಿನ ನಾನು ಬೆಳಗಿನ ರೊಟೀನ್. ಅರಿಶಿನ ಮತ್ತು ಬೇವಿನ ಎಲೆನ ಎರಡೂ ಮಿಕ್ಸ್ ಮಾಡಿಬಿಟ್ಟು ಕರೆಕ್ಟಾಗಿ ಪೇಸ್ಟ್ ಮಾಡಿಟ್ಟಾರ ಮಮ್ಮಿ, ಫುಲ್ ಸಣ್ಣಂಗೆ ಪೇಸ್ಟ್ ಮಾಡಿಟ್ಟಾರ. ಅದಾದಮೇಲೆ ನಂದು ಏನಿರ್ತೈತಲ್ಲ ಬಾಣಂತಿದು ಡೈಲಿ ರುಟೀನ್ ಏನಿರ್ತೈತಲ್ಲ ಅದನ್ನು ಸ್ಟಾರ್ಟ್ ಮಾಡೇವಿ ನಾವು ಇವಾಗ. ಹಾಸ್ಪಿಟಲ್ ಒಳಗಿದ್ದಾಗ ಕರೆಕ್ಟಾಗಿ ಸ್ನಾನಕ್ಕೆ ನೀರು ಸಿಗ್ತಿರಂಗಿಲ್ಲ, ಏನು ಸಿಗ್ತಿರಂಗಿಲ್ಲ. ಅದನ್ನು ನಾವು ಹಾಸ್ಪಿಟಲ್ ಒಳಗೆ ಇದ್ದಿದ್ದು ಹಾಸ್ಪಿಟಲ್ ಒಳಗೆ ಎಲ್ಲ ಸ್ಪೆಸಿಲಿಟಿನೂ ಆರಾಮಾಗೇ ಐತೆ, ಚಲೋನೇ ಐತೆ. ಆದ್ರೂ ಈ ಥರ ಎಲ್ಲ ಅರಿಶಿನ ಎಲ್ಲ ಹಚ್ಕೊಳ್ಳೋದು ಅದೆಲ್ಲ ಆಗಂಗಿಲ್ಲಲ್ಲ. ನೋಡಿರಿ, ಅರಿಶಿನ ಅದು ಎಲ್ಲ ಹಚ್ಕೊಂಡು ಎಲ್ಲ ಮಾಡಿದೆ. ಇನ್ನು ಮನೆಯೊಳಗೆ 5 ದಿನ ಶಾಸ್ತ್ರ ಮಾಡತ್ತಿದ್ದೀವಿ ನಾವು ಇವತ್ತು. ಹಾಗಾಗಿ 5 ದಿನದ್ದು ಏನಪ್ಪ ಅಂತಂದ್ರೆ ಇದು ಶೆಟ್ಟವ್ವ ಅಂತಾರಲ್ಲ, ಶೆಟ್ಟವ್ವ ಬಂದು ಶೆಟ್ಟವ್ವ ಪೂಜೆ ಮಾಡೋದು ಏನೇನೋ ಹಳ್ಳಿ ಕಡೆ ಎಲ್ಲ ಈ ಥರ ಮಾಡ್ತೀವಿ ನಾವು. ನಮ್ಮ ಉತ್ತರ ಕರ್ನಾಟಕ ಸೈಡ ಈ ಥರ ಮಾಡ್ತೀವಿ. ನಮ್ಮ ಅಜ್ಜಿ ಮಾಡತ್ತಿದ್ರು ನೋಡ್ಬೋದಿಲ್ಲ, ನಮ್ಮ ಅಜ್ಜಿ ಬಂದಿದ್ರು, ನಮ್ಮ ಮಮ್ಮಿ ಬಂದಿದ್ರು, ಅವರೆಲ್ಲನೂ ಮಾಡತ್ತಿದ್ರು ನೀಟಾಗಿ. ನಾನು ಕೂತ್ಕೊಂಡು ನೋಡತ್ತಿದ್ದೆ. ಇದನ್ನೆಲ್ಲನೂ ವೀಡಿಯೋ ಮಾಡಿ ಹಾಕಿದ್ರೆ ಆಯ್ತು, ನಮ್ಮ ಸೈಡ್ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು, ನಮ್ಮ ಸಂಪ್ರದಾಯ ಹೆಂಗೈತೆ ಅನ್ನೋದನ್ನು ವೀಡಿಯೋ ಮಾಡಿ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ನೀಟಂಗೆ ಎಲ್ಲನೂ ವೀಡಿಯೋ ಮಾಡ್ಕೊಂಡೆ ನಾನು. ನೋಡ್ಬೋದಿಲ್ಲ, ಎಲೆ ಅಡಿಕೆ ಏನು ಅರಿಶಿನ ಕುಂಕುಮ ಅದೆಲ್ಲನೂ ತೊಗೊಂಡು ಪೂಜೆಗೆ ರೆಡಿ ಮಾಡತ್ತಿದ್ವಿ ನಾವು. ಫಸ್ಟ್ ನಮ್ಗೆ ಜೋಳಿಗೆ ಒಳಗೆ ಹಾಕೋದಾಗಿರಲಿ, ತೊಟ್ಟಿಲೊಳಗೆ ಹಾಕೋದಾಗಿರಲಿ, ಫಸ್ಟ್ ನಾವು ಗುನ್ಕಲ್ಲನ್ನು ಇದನ್ನು ಮಾಡ್ತೀವಿ. ಅಂದ್ರೆ ಗುನ್ಕಲ್ ಪೂಜೆ ಮಾಡೋದು, ಗುನ್ಕಲ್ನ ಹಾಕೋದು, ಈ ಥರ ಎಲ್ಲ ಮಾಡ್ತೀವಿ ನಾವು. ಅದು ಬೇಬಿ ಬದಲಿಗೆ ಗುನ್ಕಲ್ನ ಹಾಕ್ತೀವಿ. ಇನ್ನು ಪಾಪು ನೆರೆ ಹತ್ತಿದ್ರೆ, ಪಾಪು ನೆರಿಬೇಕಾದ್ರೆ ನನಗೊಂಥರ ಅವ್ರಿಗೆಲ್ಲ ತಿಕ್ಕಿ ತಿಕ್ಕಿ ಎರಿದಿರ್ತಾರಲ್ಲ, ಹಾಗಾಗಿ ನಾನು ನೋಡ್ಕೊಂಡು ನಿಂತ್ಬಿಟ್ಟಿರ್ತೇನೆ. ಒಂಥರ ಅನಿಸ್ತಿರ್ತೈತಿ, ಬೇಜಾರು ಬೇಜಾರು ಅನಿಸ್ತಿರ್ತೈತಿ ನನಗೆ. ಜಾಸ್ತಿ ತಿಕ್ಕಿದ್ರೆ ಅದಕ್ಕೆಲ್ಲ ನೋವಾಗ್ತಿತ್ತು ಅಂತ ಅನಿಸ್ತಿರ್ತೈತಿ. ಹಾಗಾಗಿ ನೋಡ್ಕೊಂಡು ನಿಂತಿದ್ದೆ ನಾನು.
ಹಾಕ್ತಿದ್ದೀಯಲ್ಲ.
ಹೋಗ್ಲಿ ಬಿಡ ಗುಂಡಾಣಿ. ಅಲ್ಲಿ ನಡ್ದಂಗ ಆಕತ್ತೋಡ ಆಕಿಗೆ ನಡುಕ್ತಾ.
ತಂಡ ಹತ್ತೈತಿ ಅದಕ್ಕ.
ಆ ಎಣ್ಣೆ ತೆಗಿ, ನೀರು ಕುಡಿ. ಹ್ಞೂ, ಹಾಕು.
ಆ ತಲಿ ಗುಮ್ಟಿ ಆಗಿತ್ತಲ್ಲ, ಅದ್ರ ಕಡೆನ ಭಾಳ ಹಿಂಗೆ ರೌಂಡ್ ರೌಂಡ್ ಮಾಡಿ ಮಾಡಿ ಇಟ್ಟು ಇಟ್ಟು ಹೋಗ ಬಿಡ್ತದ. ಅದ್ ರಗತ್ ತಾನ, ಅದ್ ರಕ್ತ ಇರ್ತೈತಲ್ಲ, ಬ್ಲಡ್ ಎಲ್ಲಾ ಕಡೆ ಹೋಗೈತಿ ಈಗ ಒಂದ್ ಸ್ವಲ್ಪ ಸ್ವಲ್ಪ. ಇನ್ನೊಂದ್ ಚೂರ್ ಐತ್ ನೋಡ ಆ ಕಡೆ ಮಗ್ಲು ಒಂದ್ ಈಟ್. ಕತ್ರಿ ಅಲ್ಲೇ ಐತಿ. ಏ, ಈ ರೂಮ್ನ್ಯಾಗ ಕತ್ರಿ ಐತೆ ನೋಡು.
ಅದನ್ನ ಬಂದ್ ಮಾಡಿದೆ ಒಲಿ.
ಈಚೆ ಕಡೆ ಬಂದ್ ಮಾಡೋದು. ಅದು ಮುಚ್ಚ ಮೇಲೆ ಅದನ್ನ.
ಎಲ್ಲೋ ಚಿಕ್ಕಮಕ್ಕ.
ಯಾಕ ಗುಂಡು?
ಅಲ್ಲ, ಇನ್ನೊಂದಿಟ್ಟು ಮುಂದೆ ಕೂತು.
ಕೈ ಹೆಂಗ್ ಹಿಡ್ದ ನೋಡಕ್ಕೆ. ಇಲ್ಲವ್ವ.
ನೋಡಿ, ಕಿವ್ಯಾಗ ಹೋಗ್ಬಿಕೊಳ್ಳ ಸುಮ್ಮ ಕಾಡೋಕೆ.
ಆತವ್ವ ಗುಂಡಕ್ಕ. ಹ್ಞೂ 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 ಒಣದೊಂದು ಕೊಡು, ಒಣದೊಂದು ಇದನ್ನ ಕೊಡರ್ವಿ. ಬಿಳೇದೈತಿ ನೋಡಲ್ಲಿ ಒಣದು. ಬಿಳೇದು ಒಣದೈತಿ ನೋಡಲ್ಲಿ, ವೈಟ್ ಕಲರ್ದು.
ಇದು ಬರ್ಲಿಲ್ಲ ಅದಕ್ಕೆ.
ಬರ್ತೈತೆ ಮಮ್ಮಿ.
ಇದ ಆಗ್ತೈತಿ.
ಅದು ಹಾಳಿಗೆ ಅನ್ನಿಸ್ತೈತಿ.
ಮ್ಯಾಲ ಇದನ್ನ ಕೊಟ್ಟು ಬಿಳಿ.
ಮ್ಯಾಲೆ ಬೆಳೆ ಸುತ್ತ.
ಇದನ್ನ ತಗೋ ಮಮ್ಮಿ, ಅದು ಹಸಿ ಆಗೈತಿ. ಇದನ್ನ ತಗೋ, ದೊಡ್ಡದೈತಿ.
ಅದನ್ನ ಅಲ್ಲಿ ಇದನ್ನ ಅದನ್ನ ತೆಗೆದು.
ಹ್ಞೂ.
ಈಗ ಹೊಸ.
ಆಕಿಗೆ ಬಳಿ ಹುಡುಕ್ಬೇಕು, ಸೋನಿ ಇತ್ತಿಲ್ಲ.
ಹೊಸವನ? ಹೊಸ ಅದಾವಲ್ಲ ಇಲ್ಲಿ, ಅವರಪ್ಪ ಮೊನ್ನೆ ಇದ್ರ ತಂದಿದ್ದು ಅದಾವಲ್ಲ.
ಹಸಿರು ಬಳಿ ಇದಾವೆ.
ಹಸಿರು ಇಲ್ಲವ, ಕಾಜಿನೂ ಅದಾವ ನೋಡು, ಕಡಗ್ ಅದಾವ.
ನಾರು ದೊಡ್ಡ ಕೈ ಒಟ್ಟು ಆ ಚೀಟ್ನಾಗ ಐತಿ ನೋಡಿ.
ನಾರು ಬೇರೆ.
ಹ್ಞೂ, ನಾರುದು ಐತಲ್ಲ.
ಹಂಗಂದ್ರೆ?
ಹಳಗಿಲ್ಲ.
ಇದು ಬಜ್ಜಿ, ಬಜ್ಜಿ ಬೇರೆ ಇರ್ತಾವೆ. ಕಟ್ಬೇಕು ಅದನ್ನ ದಾರ ತಗೊಂಡೋಗಲ್ಲ ಬೇ.
ಸೂಜಿನೂ ಇತ್ತಾನೆ ಇದ್ರೊಳಗೆ.
ಕೈಯಾಗ ಕಟ್ಕೋಬೇಕು.
ಕೈಯಾಗ ಕಟ್ಕೋ.
ತಿನ್ನೋದ?
ದಿನ ಆಟ ತಿನ್ಬೇಕು. ತಡಿ, ಸಾಕನಿಷ್ಟು.
ಹ್ಞೂ, ಅಕ್ಕಿ ಕೈಯಾಗ ಏನು ಕೊಡ್ತದ?
ಇದೊಂದು ಚುಚ್ಚಿ.
ಆ ಚೂಟ್ ನಡು ಹಂಗೆ ಚುಚ್ಚೋದು.
ಇದು ಒಳಗೆ ಹೋಗ್ಬೇಕಲ್ಲ ಕಾಸು.
ಚುಚ್ತಾನೆ ತಡಿ, ಕಾಸು ಅಂದಿಟ್ಟ ಕಾಸು ಯಾಕ ಹಂಗೆ ಚುಚ್ಚೈತಿ ನೋಡು. ನೆಲಕ್ಕಿಡಕ್ಕೆ ಮತ್ತು ಕೈಯಾಗ ಸ್ವಾದಿತ್ತು.
ಹ್ಞೂ, ಚುಚ್ಕೋತಲ್ಲ.
ಚುಚ್ಕೊಂಡೆ.
ಹಿಂಗಿರ್ಲನ?
ಹ್ಞೂ.
ಹಚ್ಕೋಬ್ಯಾಡ್ದು ಕೈಗೆ, ಉರಿತೈತಿ.
ಹ್ಞೂ, ಇದನ್ನ ನೀ ಏನ ತಿಂದಾಗ ಅಲ್ಲಿ ಒಂದಿಟ್ಟು ಇಟ್ಟು ಕಡ್ಕೊ.
ಇದೆಷ್ಟು ಇರ್ಲ?
ಹ್ಞೂ, ಮತ್ತೆ
ಪಂತಿ ಒಂದು ಮಾಡ್ಕೊಂಬರ್ತಾನೆ, ಬತ್ತಿ ಹಾಕೊಂಡು ಇದನ್ನು ಕಟ್ರಿ ಅದಕ್ಕೆ.
ಚಲೋ ಇರ್ತೈತಿ ಇದು. ತಿನ್ನೋಲ್ಲ ಈಗ.
ಶುಂಠಿ ಅದ, ಶುಂಠಿ.
ಶುಂಠಿ.
ಹ್ಞೂ.
ಅಲ್ಲ, ಬೆಳ್ಳುಳ್ಳಿ. ಶುಂಠಿ. ಇವು ಎಲ್ಲ ತಿನ್ನುವಲ್ಲ.
ಇವತ್ತು ಕುಕ್ ತಗೊಂಬರ.
ಇವು ತಿನ್ನುವ ಎಮ್ಮ ಇವ.
ಕುಟ್ಟು ಕೊಟ್ಟು ಇದು ಒಂದು ಬಿಟ್ಟು.
ಎಲ್ಲ ತಿನ್ನುವನ.
ಅಲ್ಲ ಬಗ್ಗೆ ಒಂದು ಕಡ್ಡಿ ಇತ್ತು ನೋಡಿದ್ರಾಗ, ಎಷ್ಟು ಚೆನ್ನಾಗಿ ತಡಿಬೇ.
ನೋಡಿದೆ ಕಡ್ಡಿ. ಏನ್ ಬೇಕು ಮಮ್ಮಿ?
ಈ ಬಕೆಟ್ ತೆಗಿತಾರ, ತೆಗೆದ್ರೆ ಸೈ.
ನಾ ಈ ಕಡೆ ಇಡ್ಲಿ ಅದಕ್ಕೆ ನಾನು ಮಾಡ್ಲಿ ಅವನ್ನ. ಕುಂದ್ರಲಿ, ಕುಂದ್ರಬೋದಿಲ್ಲ.
ಬೆಟ್ಟ.
ಏನು ಜಲ್ಲ ಬೀಳಾಕತ್ತೈತಿ.
ದಬ್ ಮುಕ್ಕೊಂಡ ದೋಲ್ ಬಿಡ್ತಾರ.
ಏನು ಇದ್ರಾಗ ಹಿಂಗೆ ಹಿಡ್ಕೊಂಡು ಹಿಂಗೆ ಜಲ್ ಬಿಡ್ಲಿ ಜಲ್ಲ. ಇನ್ನೊಂದು ಮಾಡ್ಬೇಕಮ್ಮ.
ಇಲ್ಲ, ಅಲ್ಲಿ ಹೊರಗೆ ಒಯ್ಬೇಕು. ನಿಮ್ಮ ಬಚ್ಚಲ್ ನೀರು ಎಲ್ಲಿ ಹೋಗೈತಿ ಅಲ್ಲಿ ಅದ್ರ ನೀರು.
ಅವ್ರು ವಚ್ಚಲಿರಿ ಲೋಕತ್ನ.
ಕಾಡ್ಗಿ ಇವು.
ಕಾಡಿಗೆ ಅದು ಇದು ಮಾಡ್ತಾನೆ ಹಂಗೆ.
ಇಡ್ಬೇಕಾ?
ಹ್ಞೂ.
ಪಾಕೆಟ್ ತೆಗಿಬೇಕು. ಹರಿದು.
ಹ್ಞೂ, ಇಲ್ಲೆಲ್ಲ ಬೆಳ್ಳುಳ್ಳಿ
ಇಟ್ಟಿ ನೋಡು. ಕಾಡ್ಗಿ ಮಾಡ್ತಿ.
ಕುಕ್ಮೈ ಬತ್ತಿ ತೊಂಬ್ರಾಗ. ಕುಕ್ಮೈ ಬತ್ತಿ ಒಂದು ಸರಿ ನೀರು.
ಈಕಿ ದೊಡ್ಡದೈತ ಅದು ನಮ್ ದೊಡ್ಡ.
ಇದ್ರ ಅರ್ಧ ಎಣ್ಣೆ ಹಾಕಿರತ್ತ ಆರಾಮ್ ಆಕತಿ ಇದು. ಇದು ತುಂಬ ಹಾಕಿ 2 ದಿನ ಉರ್ತೈತಿ ಇದು.
ಆ ಗುಂಡಿ ನೋಡಲ್ಲ ನಾತ. ಶಂಕರಪ್ಪ ಚಳಿ ಕಲ್ತಾಡಕ್ಕಿ. ಶಂಕರಪ್ಪ ಜಂಗ ಹಚ್ತಾನೆ ಕುಂಕುಮ.
ಮಾಡ್ತೀನಿ.
ಇಡ್ಲಿ ಒಟ್ಟ ಹೋಗಂಗೆ ಇಲ್ಲಿ, ಮತ್ತೆ ಇಡ್ಲಿದಾಗ ಮತ್ತೆ ಇದ್ರಾಗ ಇವನ್ನ ಹಚ್ಬಿಡುದು.
ಹ್ಞೂ.
ಏ ಮುಟ್ಬಿಡ. ಅವನು ಊದ್ ಹಾಕ್ಬೇಕೀಗ.
ಪಂತಿ ಹಚ್ಕೊಂಬರಕ್ಕೆ ಹೊಲ್ದನು.
ಊದಿನ ತೊಂಬರು. ಕುಂಚಿಗಿ.
ನಮ್ದು ಭಾಳ ಐತಿವ, ನಿಮಗೂ ಅರಿವಿಲ್ಲ, ಖುಷಿಗೂ ಅರಿವಿಲ್ಲ.
ಹಂಗೆ ಮಾಡ್ದ?
ದೇಶ.
ಹಂಗೆ ಮಾಡೋದು?
ಹ್ಞೂ, ಬರೀ ಬರೀ.
ಹೌದು, ಮಾಡ್ತಿದ್ರೊಳಗೆ.
ಹ್ಞೂ, ನಾನು ಕೊಟ್ಟಿಲ್ಲ, ನಮ್ಮ ಅಡುಗೆ ಕೊಟ್ಟಿಲ್ಲ ನನಗೂ.
ನಾವು ಖುಷಿಗೆ ಅಲ್ಲೇ ಹಾಸ್ಪಿಟಲ್ದಾಗ ಹಾಕೊಂಡ್ ಬಂದಿದ್ವಿ, ಹೊಸ ಹಾಕೊಂಡ್ ಬಂದಿದ್ವಿ ಮತ್ತ. ಈಕಿಗೆ ಇನ್ನೂ ಈಗ ಖುಷಿನೂ ಹಳದಿ ಹಳೆವ ಹಳೆವ ಹಾಕೊಂಡಂತ ಹಳೆವ ಹಾಕಿದ್ವಿ. ಆಕಿಗೆ ಹೊಸಾವ ಎಲ್ಲ ಮತ್ತ.
ಮತ್ತು ಆಕಿಗೆ ಯಾರು ಬರ್ಬೇಕು?
ಯಾರು ಕೊಡ್ಬೇಕು?
ಈಗ ಆಕಿ
ನಾವ್ ಈಗಿನ ತಂಡಿಗೂ ಈಗಿನ ಇದಕ್ಕೂ ತಡ್ಕೋದೂ ಇಲ್ಲ. ಡಾಕ್ಟ್ರುಗಳು ಹಂಗೆ ಹಾಕ್ರಿ ಹಂಗೆ ಹಾಕ್ರಿ ಹೋಗಿ ಅಂತಾರೆ.
ಅಲ್ಲೇ ಯಾರಾದ್ರು ಅಂಗಿ ಕಡಿಸಿ ಕುಚ್ಚಿ ಕಟ್ಟೆ ಕಡ್ದು ಕೊಡ್ತಾರ ಅವ್ರು ನಮ್ಗೆ.
ಹಂಗೆ ಮಾಡ್ಕೊಡ್ತಾರೆ ಮತ್ತೆ.
ಕಾಡಿಗೆ ಹಾಕತ್ ನೈ ಮಾದ್ರಾಗ.
ಈಗ ನಾವು ಇಷ್ಟು ಮಾಡ್ತೀವಿ, ಇನ್ನು ಮುಂದಿನ ಸರಿ ಇಷ್ಟು ಈಗ ಹಂಗೆ ದೂರ ಹೋದಂಗೆ ಹೋದಂಗೆ ಇದು ಇರಂಗಿಲ್ಲ.
ಇದು ಇರ್ತದೆ.
ಈಗ ಹಳೇದವ್ರು ನೀವು ಅದೇ ರೀತಿ ಮಾಡ್ತಾರೆ ಇಷ್ಟೆಲ್ಲ.
ಪಂತಿ ಸುಮ್ರು.
ಹಚ್ಚಾತ ತಡಿ.
ಮಮ್ಮಿ ಹಚ್ಕೊಂಡ್ ಬರ್ತಾ ತಡಿ.
ನೋಡ್ಬೆ.
ಹ್ಞೂ.
ಇಷ್ಟು ಹಾಕತ್ತಿಲ್ಲ ಬೆಳಕ.
ಇಷ್ಟೇನು ಬರ್ತಾನೆ ಬತ್ತಿ ಒಂದು ದೊಡ್ಡದು ಮಾಡ್ಬೇಕು.
ದೊಡ್ಡ ಮಾಡಿ.
ಅಯ್ಯ, ಅರ್ಧ ಕರ್ದಾಯ್ತು ಬೇ ಬತ್ತಿ.
ಮತ್ತಂದ್ರೆ ದೀಪ ಹಚ್ತೀನಿ ತಡಿ, ಕಡ್ಡಿ ಪುಡಿ ತಂದ. ಈಗ ಮತ್ತೆ ಏನೋ ನೆನಪಾಗಿತ್ತು.
ಮತ್ತೇನಾರ ನಿನಗೆ ನೆನಪಾದದ್ ನಿನಗೆ ಹೇಳುವ.
ಹೌದು, ದೇವ್ರ ಎಲ್ಲಿ ಹೋತು?
ಯಾವ ದೇವ್ರು ಅದೈತಿ, ಬಿಳಿ ಅರ್ಬಿ ತರ್ಬೇಕು ತಡಿ, ಅದಕ್ಕೆ ನಂಗೆ ನೆನಪಾಗಿತ್ತು. ಸರಿ ಇಲ್ಲ ಜೋಳದ್ದು.
ಅದು ಇಲ್ಲಿ ಇಟ್ಟು ನಾನು.
ಇದಕ್ಕೆ ಕೌರ್ಲು ಬನಾಕ.
ಅದೇ ಅಮ್ಮ ಎಲ್ಲೇ ಐತ್ ನೋಡಿ ಇದ ನೋಡಿ.
ಅದು ಐದು ಎಳಿ ತಗೋರದ.
ಬಗೆಕ.
ಈಗ ಬ್ಯಾಡ ತಡಿ, ಪೂಜೆ ಮಾಡಿ ಹಾಕ್ತಾ ಅಮ್ಮ. ಇಲ್ಲ.
ಮತ್ತು ಸುಳ್ಳು ಅದು ಇದು ಹಾಕತ್
ನಾರು ಇನ್ನೊಂದು ಇಟ್ಟ ಐತೇನೆ.
ಇದು ಅನ್ನೋದು.
ನಾರು ಬೇರೆ. ನಾನು ತೆಗೆದಿಟ್ಟೇನಿ, ಎಲ್ಲಿಟ್ಟೇನಿ ಮನ್ಯಾಗ ಅದ್ರಾಗ.
ಒಂದು ತಟಗ ತಾಯಿ.
ಅದ್ರಾಗ ಕೊಡು.
ಅಲ್ಲಿ ಅರ್ಧ ಆಯ್ತು ನಾವು.
ಎಲ್ಲಿ ತರ್ದ?
ಅದ ನಿಂದ್ರದಾಗ ಒಂದು ಸ್ವಲ್ಪ. ಹಾಂ, ಅದನ್ನ ಅಷ್ಟು ಮರಿ ಇಲ್ಲ ಐತಾ ಮಮ್ಮಿ ಊರಿ ಆತ.
ಕಲ್ಲಲ್ಲೇ ಮುರ್ಕೊಡ್ಬೋದು.
ಹ್ಞೂ.
ಮುರ್ಕೊಡ್ಬೋದು.
ಕೊಡು, ಹಿಡಿದು ಕೊಡು ಕೊಡು. ಈಗ ಸದ್ಯಕ್ಕೆ ಆಯಿತು ಒಂದು.
ಅದು ಊಟಕ್ಕೆ ಕಟ್ಟು ಅಂತ ಬೇಡ. ಆಕಿ ಕೈ ಅಂದ್ರೆ ನೀ ತಿನ್ಬೋದು, ನಿನ್ನ ಕೈ ಅಂದ್ರೆ ನೀ.
ಪಾಪು, ಇದು ಪಾಪುಗ.
ಹ್ಞೂ.
ಇದು.
ಹ್ಞೂ, ನಿನ್ನ ಕೈ ಅಂದ್ರೆ ತಿನ್ಬೋದು. ಆಕಿ ಕೈ ಅಂದ್ರೆ ತಿನ್ಬೋದು ನೀನು.
ಬೈ, ಪಾಪು ಕರ್ಕೊ.
ಏನಾರು ಹಾಸ್ಕೊಂಡಿಲ್ಲ?
ಹಾ, ಹಾಸ್ಕೊಂಡ್ ಹಾಸ್ಕೊಂಡ್.
ಕುಳ್ದಾಳಿ ಕೊಡ.
ಹಾಕೋಬೇಕಾ?
ಹ್ಞೂ, 13 ರೀತಿಗೆ ಹಾಕೊಂಡು.
ವಾ, ಏನ್ ಮಾಡ್ಬೇಕಮ್ಮ?
ಇದನ್ನ ಕಟ್ಟು, ನಾನು ಹಿಡ್ಕೊಂತೇನೆ.
ಇಲ್ಲಿ ಗ್ರೀನ್ ಒಂದು ಮಾಡ್ಬೇಕು, ವೈಟ್ ಒಂದು.
ತೋರ್ಸ್ಲೆ.
ಹಾ ಹಾ, ಕೆಳಗೆ ಒಂದ್ ಸ್ವಲ್ಪ ಗ್ರೀನ್ ವೈಟ್ ಹಚ್ಬಿಟ್ರೆ ಅದ್ರ ಮ್ಯಾಗ ಸೀಡ್ಸ್.
ಹೋಗಿ ಆಕಿ ಕೈ ಕಟ್ಟು, ಸಡ್ಲ ಕಟ್ಟುವ ಮತ್ತು.
ಓ, ಹಾ ಹಾ, ಅಮ್ಮ ಗಂಟ ಹಾಕ್ಲಿ?
ಹ್ಞೂ.
ಆಮೇಲೆ ಪಾರಾಗ ಹೋಗಿ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಏನು ಪಾರಾಗ ಇನ್ನೂ ಸಡ್ಲ ಕಟ್ಟು.
ಇಲ್ಲ, ಬರ್ತೈತಿ.
ಕಟ್ ಮಾಡ್ಬೋದಾ?
ಬಾ, ಸಣ್ಣ ಕಟ್ಟಿ ತಗೋ ನಾಯನ್ಗ ನೋಡ್ಲಿ. ಇರ್ಲಿ ಅದೇ ಮುಕ್ಕೋರವಾಣಿ. ಸರಿ, ತೆಗಿ.
ಕಡ್ಡಿ ಕಟ್ಟಿಗೆ ತರಲಿಲ್ಲ, ಆಕಿಗೆ ಜಾಸ್ತಿ ಆಗಲಿಲ್ಲ, ತರೋಗ್ನಿ ಹಚ್ತಾನೆ.
ಹಿಡ್ಕೊ.
ತೊಂಬರಲ್ಲ ಅಷ್ಟೇ ಹಾಕೋದು. ಇದನ್ನ ಆಫ್ ಇಡೋದು.
ಸ್ವಲ್ಪ ಸಣ್ಣ ಗಿಡ ದೀಪ.
ಇದ್ರ ಕಟ್ಲ ಕಟ್ಟಾಕ ಬರ್ತೈತಲ್ಲ ಇಲ್ಲಿ.
ಎದಕ್ಕೆ?
ಲಿಂಗು ಕಟ್ಬೇಕಲ್ಲ, ಕಟ್ಟಿ ಅಲ್ಲೇ ಗದಿಗೆ ಹಾಸಿ ಪೂಜೆ ಮಾಡಿ ಬರ್ತಾನ ಅಲ್ಲೇ ದೇವ್ರ ಕೋಣ್ಯಾಗ. ಆ ಗದಿಗೆ ಮೇಲೆ ಇಟ್ಟ ಇದು
ಕಟ್ಬೇಕ.
ಇವತ್ತಿ ನೀರು ಇವತ್ತಿ ನೀರಾಗ ತುಂಬಿ ಕೊಡ, ನೀರಾಗ ಗಿಡ ತಗೊಂಡು ಇವತ್ತಿ ಹಾಕಿ.
ಇವತ್ತು ಒಂದಿಟ್ಟು ಕುಕ್ಮ.
ಅಂಗಾರ ಹಾಕಿ, ಹಾಕಿ ಮನಿಗೆ ಒಜ್ಜಿ ಗದ್ದಿಗೆ ಹಾಕಿ ಪೂಜೆ ಮಾಡಿ.
ದೊಡ್ಡದಾಕತ್ತೆ ನೋಡ.
ಬಗೆಕ ಅದನ್ನ ದೀಪ ಸಣ್ಣ ಸ್ವಲ್ಪ.
ಅರ್ಧ ಕತ್ತರ್ಸ.
ಇಲ್ಲ, ಕಟ್ಟಾಕ್ಬೇಕಲ್ಲ, ಕಟ್ಟಾಕ್ಬೇಕಲ್ಲ ವರ್ಷಿಗೆ.
ಇದಿಷ್ಟೇ.
ವರ್ಷಕ್ಕೆ ಕಟ್ಬೇಕ, ಇನ್ನಟ್ ಉದ್ದಂದಿಲ್ಲ.
ಹ್ಮ್ ಹ್ಮ್.
ಇಲ್ಲ, ಸಾಕಿಷ್ಟ.
ಈಗ ಕಿರಾಟಿ ಕಟ್ಟೋದ.
ಆಮೇಲೆ ನೋಡೋಣ ಅಂತ.
ಹ್ಮ್.
ನೀವು ಎಲ್ಲಿ ಹೊತ್ಕೊಂಡಿ?
ಏನದ ಅಲ್ವಾ, ಹೊರಗೆ ಐತಲ್ಲ ಈ ಬತ್ತಿ.
ಎಲ್ಲೈತಿ?
ಕನ್ನಡಿ ಮ್ಯಾಗ.
ಇಲ್ಲ ಐತ್ ನೋಡ್ ಕನ್ನಡಿ ಮ್ಯಾಗ.
ವಾಷಿಂಗ್ ಮಿಷಿನ್ ಅಂತ.
ಇನ್ನೊಂದು ಸೂಡಮ್ಮ, ಮುಂದಕ್ಕೆ ಬರ್ಸ್. ಬೆಳ್ಳುಳ್ಳಿ ಈ ಗಾಂಧಿ ಅದು ಕೊಬ್ಬರಿ ನಿನ್ನ ಗಾಂಧಿನಿ.
ಖರೇದ್ ಬಂತದ ಹೊಳಲ್.
ಏನದು?
ಹಾಕ್ಲಾರ ಅಕ್ಕಿ ಕಾಯಿ ಹಚ್ಕೊಂಡ್ರೆ ಕಣ್ಣಿಗೆ.
ಇದನ್ನ ಹಚ್ಕೋಬೇಕನ?
ಹ್ಞೂ.
ಅಮ್ಮ, ಕಣ್ಣಿನ ಕಡೆ ಇದನ್ನ ಹಚ್ಕೋಬೇಕನ?
ಕಣ್ಣಿಗೆ ಹಚ್ಕೋಬೇಕು ಅಡಿಗೆ.
ದೇವ್ರಿಗೆ ಹಚ್ಚ ಹಚ್ಚ.
ಅಲ್ಲ, ದೇವ್ರಿಗೆ ಹಚ್ಚ, ನೀ ಹಚ್ಕೋ. ಅಕ್ಕಿಗೆ ಕಣ್ಣಿಗೆ ಹಚ್ಚ.
ಅಂತ ಕಿರ್ಬಾಳ ಇಲ್ಲ, ಸ್ವಲ್ಪ ಹಿಂಗೆ ಹಚ್ಕೊಂಡು.
ಇನ್ನು ಪೂಜೆ ಎಲ್ಲ ಮುಗೀತಾ, ನಮಸ್ಕಾರ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಹಿಡ್ದು ಅದೇ ನೈವೇದ್ಯನ ನಾವು ಎಡಗೈಯಿಂದ ಊಟ ಮಾಡ್ತೀವಿ ಅಂತಂದು ಶೆಟ್ಟೆವಾಗ ಬೇಡ್ಕೊಂಡು ಅದನ್ನು ಊಟ ಮಾಡಿ, ಮತ್ತು ಇನ್ನು ಮನೆ ಹಿಂದೂ ಸ್ವಲ್ಪ ನಮ್ದು ಬಾತ್ರೂಮ್ ನೀರು ಹೋಗ್ತಿರ್ತೈತಲ್ಲ, ಅಲ್ಲಿನೂ ಅಜ್ಜಿ ಅದು ಪೂಜೆ ಮಾಡಿ ಬಂದ್ರೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಏನೋ ಆಗಿ ಫೋನ್ ಒಳಗೆ ಡಿಲೀಟ್ ಆಗಿಬಿಟ್ಟವು, ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟು. ಹಾಗಾಗಿ ಆ ವಿಡಿಯೋನ ಇಲ್ಲಿ ಹಾಕೋಕ್ಕಾಗಲಿಲ್ಲ. ಮತ್ತು ಇನ್ನು ಪೂಜೆ ಎಲ್ಲ ಮುಗೀತು ನೋಡ್ಬೋದಿನ, ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗೀತು. ಇನ್ನು ಊಟ ಅದು ನೈವೇದ್ಯದ ಊಟ ಮಾಡಿಬಿಟ್ರೆ ಪೂಜೆ ಮುಗೀತಾ. ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಹೆಲ್ಪ್ಫುಲ್ ಆಗ್ತೈತಿ ಮತ್ತು ಎಲ್ರಿಗೂ ಇಷ್ಟ ಆಗ್ತೈತಿ ಅಂತ ಅನ್ಕೋತೀನಿ. ಇಷ್ಟ ಆದವ್ರು ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರು ಇರ್ತೀರಲ್ಲ, ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ.
ಮಾತಾಡ್ತಾ ಹೆಸರು ಹಾಕೆ.
ಪ್ರಿಯಾ.